Hi, hello, ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ಉಮಾ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಸೊ ಬನ್ನಿ, ಇವತ್ತು ತಡ ಮಾಡ್ದಿರೋ ವ್ಲಾಗ್ನ ಶುರು ಮಾಡೋಣ. ಇವತ್ತು ಸಂಕ್ರಾಂತಿ ಹಬ್ಬ. ನಾನು ಬೆಳಗ್ಗೆಯಿಂದಲೇ ವ್ಲಾಗ್ನ ಶುರು ಮಾಡಿದ್ದೀನಿ. ಹೊಸ ವರ್ಷದ ಮೊದಲ ಹಬ್ಬ ಸಂಕ್ರಾಂತಿ ಹಬ್ಬ. ಸೂರ್ಯದೇವ ಧನುರ್ರಾಶಿಯನ್ನು ತೊರೆದು ಮಕರ ರಾಶಿ ಮಕರ ರಾಶಿಯನ್ನು ಪ್ರವೇಶ ಮಾಡ್ತಾನೆ. ಈ ಒಂದು ಶುಭ ಸಂದರ್ಭವನ್ನು ನಾವು ಮಕರ ಸಂಕ್ರಾಂತಿ ಹಬ್ಬ ಎಂದು ನಾವು ಆಚರಣೆ ಮಾಡ್ತೇವೆ. ಮುಂಜಾನೆ ಎದ್ದು ಸ್ನಾನ ಮಾಡಿ ಸೂರ್ಯದೇವನಿಗೆ ಪೂಜೆಯನ್ನು ಸಲ್ಲಿಸೋದು, ಎಳ್ಳು ಬೆಲ್ಲ ಬೀರೋದು ಈ ಹಬ್ಬದ ವಿಶೇಷ. ಹಳ್ಳಿಗಳಲ್ಲಿ ಈ ಹಬ್ಬ ತುಂಬ ಜೋರಾಗಿ ಹಬ್ಬನ ಸ ಆಚರಣೆ ಮಾಡ್ತಾರೆ. ಯಾಕಂದರೆ ಇದು ಸುಗ್ಗಿಯ ಹಬ್ಬ ಆಗಿರೋದ್ರಿಂದ ಹಳ್ಳಿಗಳಲ್ಲಿ ಜೋರಾಗಿ ಇರುತ್ತೆ. ಸಿಟಿಗಳಲ್ಲಾದರೆ ಅಷ್ಟೊಂದೇನು ಜೋರಿರೋದಿಲ್ಲ. ಮನೆ ಮುಂದೆ ರಂಗೋಲಿ ಹಾಕಿ ಸ್ನಾನ ಮಾಡಿ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಸಲ್ಲಿಸ್ಕೊಂಡು ಬಂದು ಮನೇಲಿ ಏನಾದರೂ ಸಿಹಿ ತಿಂಡಿ ಮಾಡಿ ಹಬ್ಬನ ಸೆಲೆಬ್ರೇಷನ್ ಮಾಡ್ತಾರೆ. ಹಳ್ಳಿಗಳಲ್ಲಾದರೆ ನದಿ ಸ್ನಾನಕ್ಕೆ ಹೋಗ್ತಾರೆ, ಜಾತ್ರೆಗಳೆಲ್ಲ ಇರುತ್ತೆ. ಅಕ್ಕಪಕ್ಕದ ಊರಲ್ಲಿ ದೇವಸ್ಥಾನಗಳಲ್ಲಿ ಜಾತ್ರೆಗಳಿರುತ್ತೆ, ತೇರು ಸಂಭ್ರಮ ಜೋರಾಗಿರುತ್ತೆ. ಹಬ್ಬ ಮುಗಿದ್ರೂ ಕೂಡ ಇನ್ನೂ ಹಬ್ಬದ ವೀಡಿಯೋಸ್ನೇ ಹಾಕ್ತಿದ್ದಾರೆ ಅಂತ ಅಂದ್ಕೊಬೇಡಿ. ಯಾಕಂತಂದರೆ ಹಬ್ಬದ ದಿನ ತುಂಬ ಕೆಲಸ ಇರೋದ್ರಿಂದ ಅವತ್ತು ಎಡಿಟ್ ಮಾಡಿ ಪೋಸ್ಟ್ ಮಾಡೋದಕ್ಕೆ, ಅಪ್ಲೋಡ್ ಮಾಡೋದಕ್ಕೆ ಟೈಮ್ ಸಿಕ್ಕಿರೋದಿಲ್ಲ. ಹಾಗಾಗಿ ಮಾರನೇ ದಿನ ಭೋಗಿ ಹಬ್ಬದ ವೀಡಿಯೋನ ಹಾಕಿದ್ದೀನಿ. ಸಂಕ್ರಾಂತಿ ಹಬ್ಬದ ವೀಡಿಯೋಸ್ ಹಾಕಲಿಲ್ಲ ಅಂತಂದರೆ ಹೇಗೆ ಅಲ್ವಾ? ಅದಕ್ಕೆ ನಾನು ಹಬ್ಬನ ಯಾವ ರೀತಿ ಮನೇಲಿ ಆಚರಣೆ ಮಾಡಿದ್ವಿ, ಅಡುಗೆ ಏನೇನು ಮಾಡಿದ್ವಿ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ಲರಿಗೂ ದೇವರು ಒಳ್ಳೆಯದನ್ನು ಮಾಡಲಿ, ಹಾಗೆ ನಮಗೂ ಕೂಡ ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ತಾ ಇವತ್ತಿನ ಹಬ್ಬದ ವ್ಲಾಗ್ನ ಶುರು ಮಾಡೋಣ. ಬೆಳಗ್ಗೆ ಎದ್ದು ಮನೆ ಮುಂದೆ ಎಲ್ಲ ಅಂಗಳಕ್ಕೆಲ್ಲ ನೀರು ಹಾಕಿ ತೊಳೆದು ಮನೆ ಮುಂದೆ ರಂಗೋಲಿಯನ್ನು ಹಾಕಿ ಸ್ನಾನ ಎಲ್ಲ ಮುಗಿಸ್ಕೊಂಡು ದೇವ್ರ ಪೂಜೆ ಮಾಡಿ ಸೂರ್ಯದೇವನಿಗೆ ಅರ್ಘ್ಯವನ್ನು ಇವತ್ತಿನ ದಿನ ಅರ್ಪಿಸ್ತಾರೆ. ಸೂರ್ಯದೇವನಿಗೆ ಪೂಜೆಯನ್ನು ಮಾಡಿ ಮನೆಯಲ್ಲಿ ಸಿಹಿಯಾದಂಥ ಅಡುಗೆಗಳನ್ನು ಮಾಡಿ ಹಬ್ಬದ ಅಡುಗೆಗಳು ಏನೇನಿರುತ್ತೋ ಅದನ್ನೆಲ್ಲ ಮಾಡಿಕೊಂಡು ಮನೆ ಮಂದಿ ಎಲ್ಲ ಕೂತ್ಕೊಂಡು ಹಬ್ಬದ ಊಟನ ಸವಿಯೋದು. ನೀವೆಲ್ಲ ಹಬ್ಬನ ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ರಿ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನಾನು ಎಲ್ಲ ವೀಡಿಯೋಸಲ್ಲಿ ಹೇಳ್ತಾ ಇರ್ತೀನಿ, ಈ ವಿಡಿಯೋದಲ್ಲೂ ಅದೇ ಹೇಳ್ತಾ ಇದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಲೈಕ್ಸ್ ಆ್ಯಂಡ್ ಕಮೆಂಟ್ಸ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ನಿಮಗೆ ಪ್ರತಿಯೊಂದು ವಿಡಿಯೋದಲ್ಲಿ ನಾನು ಕೇಳ್ಕೊತಾನೆ ಇರ್ತೀನಿ. ನೀವು ಸಪೋರ್ಟ್ ಮಾಡಿದಷ್ಟು ನಮಗೆ ಹೊಸ ಹೊಸ ರೆಸಿಪಿಗಳನ್ನ ಆಗಿರ್ಬೋದು ಶೇರ್ ಮಾಡೋದಕ್ಕೆ ನಮಗೆ ಇಂಟ್ರೆಸ್ಟ್ ಬರುತ್ತೆ. ಸೊ ಹಂಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ನಾನು ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಮೊದಲು ವಿಡಿಯೋ ನೀವು ನೋಡ್ಬೋದು. ಇವಾಗ ರಂಗೋಲಿ ಎಲ್ಲ ಹಾಕಿದ ತಕ್ಷಣ ಇವತ್ತು ಹಬ್ಬ ಆಗಿರೋದ್ರಿಂದ ನಮ್ಮ ಉತ್ತರ ಕರ್ನಾಟಕದ ಕಡೆ ಸಂಕ್ರಾಂತಿ ಹಬ್ಬದ ದಿನ ಏನು ಮಾಡ್ತಾರೆ ಅಂತಂದರೆ ಎಳ್ಳು ಹಾಗೆ ಅರಿಶಿಣನ ಗುಂಡು ಕಲ್ಲಲ್ಲಿ ಅರ್ದುಬಿಟ್ಟು ಸ್ನಾನ ಮಾಡಬೇಕಾದ್ರೆ ಅವತ್ತು ಮೈಗೆಲ್ಲ ಹಚ್ಕೊಂಡು ಸ್ನಾನ ಮಾಡ್ತಾರೆ. ಸೊ ಏನೇ ದೋಷಗಳಿದ್ರು ಏನೇ ಪೀಡೆಗಳಿದ್ರೂ ಹೋಗುತ್ತೆ ಅನ್ನುವಂಥ ನಂಬಿಕೆ. ಸೊ ಹಾಗಾಗಿ ನಮ್ಮೂರ ಕಡೆಗಳಲ್ಲೆಲ್ಲ ಈ ಥರ ಮಾಡಿರೋದ್ರಿಂದ ಮಾಡೋದ್ರಿಂದ ಸೊ ನಾವೆಲ್ಲಿದ್ದರೂ ಕೂಡ ಆ ಒಂದು ಆಚರಣೆಯನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇರ್ತೀವಿ. ಇವಾಗ ನಾನು ಇಲ್ಲಿ ಕಲ್ಲಲ್ಲಿ ಏನು ಎಳ್ಳನ್ನು ಕುಟ್ಕೊತಾ ಇಲ್ಲ, ಮಿಕ್ಸಿಗೆ ನಾನು ಒಂದು ಸ್ವಲ್ಪ ಎಳ್ಳು ಒಂದು ನಾಲ್ಕು ಸ್ಪೂನಷ್ಟು ಅರಿಶಿಣ ಹಾಕ್ಕೊಂಡ್ಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡು ಅದನ್ನು ನುಣ್ಣಗೆ ಮಾಡಿ ಪೌಡ್ರ್ ಥರ ರೆಡಿ ಮಾಡಿ ಇಟ್ಕೊತೀನಿ. ಇದನ್ನು ಮನೆ ಮಂದಿ ಎಲ್ಲರೂ ಹಚ್ಕೊಂಡು ಸ್ನಾನ ಮಾಡಬೇಕು ಸಂಕ್ರಾಂತಿ ಹಬ್ಬದ ದಿನ. ಇದೊಂದು ಇದೊಂದು ವಿಶೇಷ ಅಂತ ಹೇಳ್ಬೋದು. ಸೊ ಹಾಗಾಗಿ ನಾನು ನನ್ನ ಮಕ್ಕಳಿಗೆ, ನಮ್ಮ ಮನೆಯವ್ರಿಗೆ, ನಮಗೆ ಎಲ್ಲ ಸ್ನಾನ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ನಾನು ಈ ಎಳ್ಳು ಅರಿಶಿಣನ ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡಿ ಎತ್ತಿಕೊಂಡಿದ್ದೀನಿ. ಸ್ನಾನ ಎಲ್ಲ ಮುಗಿಸಿದ ನಂತರ ನಾನು ಪೂಜೆ ಎಲ್ಲ ಮಾಡಬೇಕು ಅಂತೇಳ್ಬಿಟ್ಟು ದೇವ್ರ ಸಾಮಾನು ಎಲ್ಲ ತೊಳೆದು, ದೇವ್ರ ಫೋಟೋಸನ್ನೆಲ್ಲ ತೊಳೆದು, ಅರಿಶಿಣ ಕುಂಕುಮ ಎಲ್ಲ ಹಚ್ಚಿ ಹೂವೆಲ್ಲ ಹಾಕಿ ಅಲಂಕಾರ ಮಾಡಿ ಈಗ ಸ್ಟಾರ್ಟಿಂಗು ನಾನು ಬಾಳೆಹಣ್ಣನ್ನು ಅರ್ಪಿಸ್ಬಿಟ್ಟು ಅಗರಬತ್ತಿ ಧೂಪನೆಲ್ಲ ಹಾಕಿ ನಾನು ಪೂಜೆನ ಮಾಡ್ಕೊತೀನಿ. ಪೂಜೆ ಎಲ್ಲ ಆದ ನಂತರ ನಾನು ಸಂಕ್ರಾಂತಿ ಹಬ್ಬಕ್ಕೆ ಏನು ವಿಶೇಷ ನೈವೇದ್ಯ ಮಾಡ್ತಾರೋ ಆ ನೈವೇದ್ಯ ಮಾಡಬೇಕು. ನಾನು ಸ್ನಾನ ಆದ ತಕ್ಷಣ ಮೊದಲು ದೇವ್ರ ಪೂಜೆನೆಲ್ಲ ಮುಗಿಸ್ಬಿಟ್ಟು ನಂತರ ನಾನು ನೈವೇದ್ಯ ಏನೇನು ಮಾಡಬೇಕು ಅದನ್ನು ನಾನು ಮಾಡ್ತೀನಿ. ಮನೆಯಲ್ಲಿ ದೇವ್ರ ಪೂಜೆ ಆದ ನಂತರ ನಾನು ಮಂತ್ರಾಲಯಕ್ಕೆ ಹೋದಾಗ ರಾಘವೇಂದ್ರ ಸ್ವಾಮಿಗಳ ಫೋಟೋನ ತೊಗೊಂಡು ಬಂದಿದ್ದೆ. ಅದು ದೇವ್ರ ಮನೆಯಲ್ಲಿ ಇಡೋದಕ್ಕೆ ಜಾಗ ಇಲ್ದಿರೋದ್ರಿಂದ ನಾನು ಹಾಲಲ್ಲೇ ಈ ಥರ ಹಾಕ್ಕೊಂಡು ಪೂಜೆ ಮಾಡ್ತಾ ಇರ್ತೀನಿ. ಬನ್ನಿ ಇವಾಗ ಅಡುಗೆನ ಶುರು ಮಾಡೋಣ. ಮೊದಲಿಗೆ ನಾನಿಲ್ಲಿ ಶೇಂಗಾ ಹಾಗೆ ಅವರೆಕಾಯಿನ ನಾನು ಇಲ್ಲಿ ಬೇಯಿಸ್ಕೊತಾ ಇರ್ತೀನಿ ಬೇಯಿಸ್ಕೊತಾ ಇದ್ದೀನಿ. ಗೆಣಸು ಕೂಡ ಬೇಯಿಸ್ಕೊತಾರೆ, ಗೆಣಸು ತಿಂತಾರೆ ಈ ಹಬ್ಬದಲ್ಲಿ. ಆದರೆ ನಮ್ಮ ಮನೇಲಿ ಅಷ್ಟೊಂದು ಯಾರೂ ತಿಂದೇ ಇರೋದ್ರಿಂದ ಗೆಣಸು ತೊಗೊಂಡು ಬಂದಿಲ್ಲ. ಅದರಲ್ಲಿ ಒಂದು ಸ್ವಲ್ಪ ಶೇಂಗಾ ಅವರೆಕಾಯಿ ಬೇಯಿಸ್ಕೊಬೇಕಾದ್ರೆ ಒಂದು ಸ್ವಲ್ಪ ನಾನು ಉಪ್ಪನ್ನು ಹಾಕ್ಕೊತೀನಿ. ಉಪ್ಪನ್ನು ಹಾಕ್ಕೊಂಡು ಬೇಯಿಸಿಕೊಂಡ ನಂತರ ಈಗ ನಮ್ಮ ಉತ್ತರ ಕರ್ನಾಟಕದಲ್ಲಿ ಈ ಸಜ್ಜಿ ರೊಟ್ಟಿ, ಎಳ್ಳಚ್ಚಿದ ರೊಟ್ಟಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ ವಿಡಿಯೋದಲ್ಲಿ. ಆ ರೊಟ್ಟಿಗೆ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬಿಟ್ಟು ಈ ಹಬ್ಬದಲ್ಲಿ, ಸ್ಪೆಷಲಿ ಈ ಹಬ್ಬದಲ್ಲಿ ಭರ್ತನ ಮಾಡ್ತಾರೆ. ಯಾವ ಹಬ್ಬದಲ್ಲೂ ಮಾಡೋದಿಲ್ಲ, ಆದರೆ ಈ ಸಂಕ್ರಾಂತಿ ಹಬ್ಬದಲ್ಲಿ ಎಳ್ಳಚ್ಚು ರೊಟ್ಟಿ ಜೊತೆಗೆ ಭರ್ತ ಮಾಡಿಕೊಂಡು ಊಟ ಮಾಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ, ತುಂಬಾ ರುಚಿಯಾಗಿರುತ್ತೆ. ಒಂದು ರೊಟ್ಟಿ ತಿನ್ನೋರು ನಾಲ್ಕು ರೊಟ್ಟಿ ತಿಂತಾರೆ, ಅಷ್ಟೊಂದು ರುಚಿಯಾಗಿರುತ್ತೆ. ಅದಕ್ಕೆ ಮೊದಲಿಗೆ ಒಂದೆರಡು ಬದನೆಕಾಯಿ, ಒಂದು ಕ್ಯಾರೆಟು, ಹಾಗೆಯೇ ಒಂದು ಹೀರೆಕಾಯಿ ಸಿಪ್ಪೆನೆಲ್ಲ ತೆಗೆದ್ಬಿಟ್ಟು ಒಂದು ಹೀರೆಕಾಯಿನ ಕಟ್ ಮಾಡಿ ಹಾಕ್ಕೊಬೇಕು. ಎಲ್ಲ ಸ್ವಲ್ಪ ಸಣ್ಣಗೆ ಕಟ್ ಮಾಡ್ಕೊಳ್ಳಿ, ಯಾಕಂದರೆ ಮಿಕ್ಸಿಗೆ ಹಾಕ್ಕೊಬೇಕಾದ್ರೆ ಸ್ವಲ್ಪ ಬೇಗ ನುಣ್ಣಗಾಗುತ್ತೆ. ಹಾಗೆ ಟೊಮೊಟೊ ಕಾಯಿ ಇದ್ದರೆ ಟೊಮೊಟೊ ಕಾಯಿನೂ ಒಂದು ಕಟ್ ಮಾಡಿ ಹಾಕ್ಕೊಳ್ಳಿ. ನನಗೆ ಇಲ್ಲಿ ಟೊಮೊಟೊ ಕಾಯಿ ಸಿಗಲಿಲ್ಲ, ಹಾಗಾಗಿ ಟೊಮೊಟೊ ಹಣ್ಣನ್ನು ಲೈಟಾಗಿ ಟೊಮೊಟೊ ಹಣ್ಣು ಆಗಿರೋದನ್ನು ನಾನು ತೊಗೊತಾ ಇದ್ದೀನಿ. ಮೇನ್ ಇಂಗ್ರೀಡಿಯೆಂಟ್ಸ್ ಬಂದು ಹುಣಸೆಕಾಯಿ ಅಂತ ಹೇಳ್ಬೋದು. ಹುಣಸೆಕಾಯಿನ ಒಂದು ಎರಡು ಇಲ್ಲ ಮೂರಷ್ಟು ತೊಗೊಂಡು ಹಾಕ್ಕೊಳ್ಬೇಕು. ಹಾಗೆ ಒಂದು ಕಪ್ಪು ಅವರೆಕಾಳನ್ನ ನಾನು ಹಾಕ್ಕೊತಾ ಇದ್ದೀನಿ. ಇಲ್ಲಿ ನಮ್ಮ ಕಡೆ ಆದರೆ ಎಳೆ ಅವರೆಕಾಯಿ ಸಿಗುತ್ತೆ, ಆದರೆ ಇಲ್ಲಿ ಸಿಗದಿರೋದ್ರಿಂದ ನಾನು ಅವರೆಕಾಳನ್ನು ಹಾಕ್ಕೊತಾ ಇದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ಒಂದು ಐದಾರು ಹಸಿಮೆಣಸಿನ್ಕಾಯಿನ ಹಾಕ್ಕೊಂಡ್ಬಿಟ್ಟು ಒಂದೆರಡು ವಿಸಿಲ್ನ ಕೂಗಿಸ್ಕೊಬೇಕು ಕುಕ್ಕರಲ್ಲಿ ಹಾಕ್ಕೊಳ್ಳೋಕ್ಕೆ. ನಂತರ ಇಲ್ಲಿ ನಾನು ಈರುಳ್ಳಿ ಸೊಪ್ಪು ಅಥವಾ ಈರುಳ್ಳಿ ಹೂವು ಅಂತೀವಲ್ಲ, ಅದನ್ನು ತೊಗೊಂಡ್ಬಿಟ್ಟು ಚೆನ್ನಾಗಿ ತೊಳೆದಿಟ್ಕೊತೀನಿ. ಹಾಗೆ ಮೆಂತ್ಯ ಸೊಪ್ಪನ್ನು ಕೂಡ ಬಿಡಿಸ್ಕೊಂಡು ಈ ಥರ ನುಣ್ಣಗೆ ಕಟ್ ಮಾಡಿ ಸಣ್ಣಾಗಿ ಕಟ್ ಮಾಡಿ ಇಟ್ಕೊಬೇಕು. ಈರುಳ್ಳಿ ಸೊಪ್ಪು ಆಗಿರ್ಬೋದು, ಹಾಗೆ ಮೆಂತ್ಯ ಸೊಪ್ಪಾಗಿರ್ಬೋದು. ಇದು ಈ ಕೆಲಸದ ಗಡಿಬಿಡಿಲಿ ನಾನು ಇನ್ನೊಂದು ಮರ್ತುಬಿಟ್ಟೆ. ಅದೇನು ಅಂತಂತಂದರೆ, ನಾನು ತರಕಾರಿನೆಲ್ಲ ಕಟ್ ಮಾಡಿ ವಿಸಿಲ್ ಕೂಗಿಸ್ಕೊಬೇಕು ಅಂತ ಹಾಕಿದ್ನಲ್ವ, ಅದಕ್ಕೆ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಬೇಕಾಗಿತ್ತು. ಕೆಲಸದ ಗಡಿಬಿಡಿಲಿ ಮರ್ತುಬಿಟ್ಟೆ. ಒಂದು ಈರುಳ್ಳಿನ ಕಟ್ ಮಾಡ್ಕೊಂಡು ಒಂದು ಒಂದು ಸ್ಪೂನಷ್ಟು ಅರಿಶಿಣನ ಹಾಕ್ಕೊಂಡ್ಬಿಟ್ಟು ಒಂದೆರಡು ವಿಸಿಲ್ ಕೂಗಿದ್ರೆ ಸಾಕು. ತರಕಾರಿ ಎಲ್ಲ ಬೆಂದಾದಮೇಲೆ ನೀರನ್ನೆಲ್ಲ ಸೋಸ್ಕೊಂಡು ತರಕಾರಿ ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾದ ನಂತರ ಈ ಥರ ಮಿಕ್ಸಿಗೆ ಮಿಕ್ಸಿ ಜಾಲರ್ಗೆ ತರಕಾರಿ ಅರ್ಧ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ, ಎಲ್ಲ ಒಟ್ಟಿಗೆ ಹಾಕ್ಕೊಳ್ಬೇಡಿ. ಒಂದು ನಾನು ಇಲ್ಲಿ ಅರ್ಧದಷ್ಟು ತರಕಾರಿ ಬೆಂದಿರೋದನ್ನು ಹಾಕಿಬಿಟ್ಟು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಗೆ ಹುರಿದಿಟ್ಕೊಂಡಿರ್ತಕ್ಕಂಥ ಶೇಂಗಾನ ಒಂದು ಸ್ವಲ್ಪ ಹಾಕ್ಕೊಂಬಿಟ್ಟು ತರಿತರಿಯಾಗಿ ರುಬ್ಕೊಬೇಕು. ನಾನು ಎರಡು ಸಲ ಹಾಕ್ಕೊಂಡು ರುಬ್ಬಿದಿಟ್ಕೊಂಡೆ. ಇವಾಗ ರುಬ್ಬಿಟ್ಟಿದ ನಂತರ ನಾವು ಮೊದಲೇ ಕಟ್ ಮಾಡ್ಕೊಂಡಿರ್ತೀವಲ್ಲ ಮೆಂತ್ಯ ಸೊಪ್ಪು ಹಾಗೆ ಈರು ಈರುಳ್ಳಿ ಸೊಪ್ಪು, ಅದು ಸ್ವಲ್ಪ ಸ್ವಲ್ಪ ಹಾಕಿ ನಾನು ಕಲಿಸ್ಕೊತೀನಿ. ಕಲಸ್ ನನಗಂತೂ ಈ ಚಟ್ನಿ ತುಂಬಾ ಇಷ್ಟ. ಈ ಥರ ಚಟ್ನಿ ಸಂಕ್ರಾಂತಿ ಹಬ್ಬದಲ್ಲೇ ಯಾಕೆ ಮಾಡಬೇಕು, ಅದು ಎಳಚಿದ ರೊಟ್ಟಿ ಜೊತೆಗೆ ಯಾಕೆ ಈ ಥರ ಚಟ್ನಿ ಮಾಡ್ತಾರೆ, ಬೇರೆ ಟೈಮಲ್ಲಿ ಯಾಕೆ ಮಾಡಲ್ಲ, ಸಂಕ್ರಾಂತಿ ಹಬ್ಬದ ದಿನ ಯಾಕೆ ಮಾಡ್ತಾರೆ ಅಂತ ಗೊತ್ತಿಲ್ಲ. ಬೇಬಿ ಎಲ್ಲ ತರಕಾರಿ ಈ ಟೈಮಲ್ಲಿ ಸಿಗೋದ್ರಿಂದನೋ ಏನೋ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಸಂಕ್ರಾಂತಿ ಹಬ್ಬದಲ್ಲಿ ಈ ಚಟ್ನಿ ತಿನ್ನೋದೇ ಒಂದು ವಿಶೇಷ ಅಂತ ಹೇಳ್ಬೋದು. ಇವಾಗ ಶೇಂಗಾ ಅವರೆಕಾಯಿನ ನಾನು ಬೇಯಿಸ್ಕೊಂಡಿದ್ದೀನಿ. ಬೇಯಿಸಿ ಅದನ್ನು ಎತ್ತಿಟ್ಕೊಂಡು ಎತ್ತಿಟ್ಕೊಂಡು ಇವಾಗ ಎಳ್ಳು ಬೆಲ್ಲ ಮಾಡೋದಕ್ಕೆ ನಾನು ಒಂದು ಕಪ್ಪು ಹುರ್ಗಡ್ಲೆ, ಒಂದು ಕಪ್ಪು ಕುಸುರೆಳ್ಳು, ಹಾಗೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರ್ತಕ್ಕಂಥ ಬೆಲ್ಲನ ಹಾಕ್ಕೊತಿದ್ದೀನಿ. ನಂತರ ಒಂದು ಸ್ವಲ್ಪ ಜೀರಿಗೆ, ಪೆಪ್ಪರ್ಮೆಂಟು, ಒಂದು ಸ್ವಲ್ಪ ಎಳ್ಳನ್ನು ಹಾಕ್ಕೊಂಡು ನಂತರ ಕೊಬ್ಬರಿನ ಮೇಲ್ಗಡೆ ಕಪ್ಪಗಿರೋಂಥದ್ದನ್ನು ನಾವು ತೆಗಿಬೇಕು. ತೆಗೆದ್ಬಿಟ್ಟು ಕೊಬ್ಬರಿನ ಸಣ್ಣದಾಗಿ ಕಟ್ ಮಾಡಿಕೊಂಡು ಸೇರಿಸ್ಕೊಂಡ್ರೆ ಸಂಕ್ರಾಂತಿ ಹಬ್ಬದ ಎಳ್ಳು ಬೆಲ್ಲ ರೆಡಿಯಾಗುತ್ತೆ. ಇನ್ನೊಂದು ಸ್ವಲ್ಪ ಬೆ ನಾನು ಎಳ್ಳನ್ನು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಕಡಿಮೆ ಅನ್ನಿಸ್ತು ಎಳ್ಳು, ಹಾಗಾಗಿ ಇನ್ನೊಂದು ಚೂರು ಎಳ್ಳನ್ನು ನಾನು ಆ್ಯಡ್ ಮಾಡ್ಕೊಂಡು ಮಿಕ್ಸ್ ಮಾಡಿಕೊಂಡು ಎಳ್ಳು ಬೆಲ್ಲನೂ ಈ ಕಡೆ ರೆಡಿಯಾಗಿದೆ. ಇವತ್ತು ಹಾಗೆಯೇ ನನ್ನ ಮಗ ಪೊಂಗಲ್ ಬೇಕು ಅಂತ ಕೇಳ್ತಾ ಇದ್ದ. ಹಿಂಗೂ ಹಬ್ಬಕ್ಕೂ ನೈವೇದ್ಯಕ್ಕೂ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಸ್ವಲ್ಪ ಸಿಹಿ ಪೊಂಗಲ್ ಮಾಡ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ತುಪ್ಪ, ಗೋಡಂಬಿ, ದ್ರಾಕ್ಷಿನ ಹುರಿದಿಟ್ಕೊಂಡು ನಂತರ ಬೇಯಿಸ್ಕೊಂಡಿರ್ತಕ್ಕಂಥ ಅಕ್ಕಿ ಹಾಗೆ ಹೆಸರು ಬೇಳೆಯನ್ನು ನಾನು ಅದ್ರ ಜೊತೆಗೆ ಕಲಿಸ್ಕೊಂಡು ಒಂದು ಅರ್ಧದಷ್ಟು ಅರ್ಧ ಕಪ್ನಷ್ಟು ಹಾಲನ್ನು ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ಬೇಕಿದ್ದರೆ ಇನ್ನೂ ಒಂದು ಸ್ವಲ್ಪ ಹಾಲಾದರೂ ಹಾಕ್ಕೊಬೋದು, ಇಲ್ಲಾಂತಂದರೆ ನೀರು ಕೂಡ ಒಂದು ಒಂದು ಅರ್ಧ ಗ್ಲಾಸ್ನ ಹಾಕ್ಕೊಂಡು ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿ ನಂತರ ಒಂದು ಸ್ವಲ್ಪ ತುರಿದಿಟ್ಕೊಂಡಿರ್ತಕ್ಕಂಥ ಕೊಬ್ಬರಿ ಹಾಕ್ಕೊಂಡು ನಾನು ಇಲ್ಲಿ ಪೊಂಗಲ್ನ ರೆಡಿ ಮಾಡಿಕೊಂಡೆ. ಪೊಂಗಲ್ ರೆಡಿ ಮಾಡಿದ ತಕ್ಷಣ ನನಗೆ ಖಾರ ಪೊಂಗಲ್ ಬೇಕು ಅಂತ ನನ್ನ ಮಗ ಕೇಳಿದ್ನಲ್ವ, ಅದಕ್ಕೋಸ್ಕರ ಒಂದು ಸ್ವಲ್ಪ ಖಾರ ಪೊಂಗಲ್ಲು ಮಾಡಿಕೊಂಡು ಇವಾಗ ಅಡುಗೆ ಎಲ್ಲ ಆಯಿತು. ದೇವರಿಗೆ ನೈವೇದ್ಯನ ಇಟ್ಟು ಕಾಯಿ ಒಡೆದು ಪೂಜೆ ಮುಗಿಸೋಣ ಅಂತೇಳ್ಬಿಟ್ಟು ಪೂಜೆ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ಬೆಳಗ್ಗೆ ಐದು ಗಂಟೆಯಿಂದ ಇವತ್ತು ಕೆಲಸ ಶುರು ಮಾಡ್ಕೊಂಡಿದ್ದೀನಿ. ಪೂಜೆ ಎಲ್ಲ ಮುಗಿಸೋದು, ನೈವೇದ್ಯ ಮಾಡೋದು, ಅಡುಗೆ ಮಾಡೋದು ಅಂತೇಳ್ಬಿಟ್ಟು ಆ ಒಂದು ಗಡಿಬಿಡಿಲಿ ಟಿಫನ್ ಮಾಡೋದಕ್ಕೂ ಕೂಡ ಹೋಗಲಿಲ್ಲ ನಾನು. ಎಲ್ಲ ಪೂಜೆ ಆದ ನಂತರ ಹಬ್ಬಕ್ಕಂತ ನಾವೇನೇನು ಅಡುಗೆ ಮಾಡ್ಕೊಂಡಿದ್ದೀವೋ ಅದನ್ನು ನಾನಿಲ್ಲಿ ಊಟಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಎಣ್ಗಾಯಿ ಪಲ್ಯನೂ ಮಾಡ್ಕೊಂಡಿದ್ದೆ ನಾನು. ತರಕಾರಿ ಭರ್ತದ ಜೊತೆಗೆ ಎಣ್ಗಾಯಿ ಪಲ್ಯ, ಹಾಗೆ ಶೇಂಗಾ ಚಟ್ನಿ, ಶೇಂಗಾ ಹೋಳಿಗೆ, ಶೇಂಗಾ ಹೋಳಿಗೆ ಜೊತೆಗೆ ನಾವು ಎಳ್ಳು ಬೆಲ್ಲ, ಹಾಗೆ ಬೇಯಿಸಿಟ್ಕೊಂಡಿರ್ತಕ್ಕಂಥ ಶೇಂಗಾ, ಅವರೆಕಾಯಿ, ಶೇಂಗಾ ಹೋಳಿಗೆ ಜೊತೆಗೆ ಒಂದು ಸ್ಪೂನು ತುಪ್ಪನ ಹಾಕ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಹಾಗೆಯೇ ನಾನು ಸಿಹಿ ಪೊಂಗಲು, ಖಾರ ಪೊಂಗಲನ್ನು ಮಾಡಿ ಊಟ ಮಾಡಿದ್ವು. ಈವ್ನಿಂಗು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಬಂದ್ವಿ. ಇದು ನಮ್ಮ ಮನೆಯ ಸಂಕ್ರಾಂತಿಯ ಆಚರಣೆ. Thanks for the watching. Thank you.